Hi friends, welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನಿಲ್ಲಿ ಲೇಸ್ಗೆ ಒಂದು ಡಿಸೈನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಹಾಕೋದು ಅಂತ ನೋಡೋಣ. ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ಟಾರ್ಟಿಂಗ್ ಇಲ್ಲಿ ನಾನು ಒನ್ ಟೈಮು ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಬಟ್ಟೆಗೆ ಲಾಕ್ ಮಾಡ್ಕೊತೀನಿ. ಮತ್ತು ಇನ್ನೊಂದು ಸರ್ತಿ ಕೂಡ ಪಕ್ಕದಲ್ಲೇ ಒಂದು ಸರ್ತಿ ಲಾಕ್ ಮಾಡ್ಕೊತೀನಿ. ಈ ಥರ ಸ್ಟಾರ್ಟಿಂಗಲ್ಲಿ 2 ಟೈಮ್ಸ್ ನಾನು ಲಾಕ್ ಮಾಡಿದ ಮೇಲೆ ಅಲ್ಲಿ 5 ಚೈನ್ ಹಾಕ್ಕೊತಾ ಇದ್ದೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಲಾಕ್ ಮಾಡ್ಕೊತೀನಿ. ನೆಕ್ಸ್ಟು ಇಲ್ಲಿಂದ 3 ಚೈನ್ನ ಹಾಕ್ಕೊತೀನಿ. ಸೊ ನೋಡಿ, 3 ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ 5 ಚೈನ್ ಮತ್ತು 3 ಚೈನ್ ಆದಮೇಲೆ 1 ಚೈನ್ ಹಾಕಿ ಮತ್ತೆ ಸೀರೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಲಾಕ್ ಮಾಡಿಬಿಟ್ಟು ಇವಾಗ ನೀಡಲಿಂದ ದಾರನ ಸ್ವಲ್ಪ ಮೇಲೆ ತೆಗೆದು ಈ ಥರ ಒಂದು ನಾನು ಗೋಲ್ಡ್ ಬೀಡನ್ನ, ರೌಂಡ್ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಬೀಡನ್ನ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡ್ಕೊತೀನಿ. ಬೀಡ್ ಲಾಕ್ ಆದಮೇಲೆ ಅದನ್ನು ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಬಟ್ಟೆಗೆ ಲಾಕ್ ಮಾಡಿ ಮತ್ತು ಆವಾಗಲೇ ಒಂದು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿದ್ವಲ್ಲ, ಸೊ ಬೀಡ್ ಆದಮೇಲೂ ಕೂಡ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಬಟ್ಟೆಗೆ ಒಂದು ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಇಲ್ಲಿಂದ 7 ಚೈನ್ನ ನಾನು ಹಾಕ್ಕೊತೀನಿ. ಸೊ ನೋಡಿ, ಈ ಥರ 7 ಚೈನ್ ಹಾಕಿ ಬಟ್ಟೆನ ಟರ್ನ್ ಮಾಡಿಕೊಂಡು ಇಲ್ಲಿ ತ್ರಿಬಲ್ ಕ್ರೋಶೆಟ್ ಲಾಕ್ ಮಾಡಿದ್ವಲ್ಲ, ಸೊ ಆ ಲಾಕ್ಗೆ ನಾವು ಲಾಕ್ ಮಾಡಬೇಕು.
ಸೊ ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಬಟ್ಟೆನ ಮತ್ತೆ ಫ್ರಂಟ್ಗೆ ತಿರುಗಿಸ್ಕೋಬೇಕು. ಈ ಥರ ಬಟ್ಟೆನ ತಿರುಗಿಸ್ಕೊಂಡು ಇವಾಗ 7 ಚೈನ್ ಹಾಕಿದ್ವಲ್ಲ, ಸೊ ಆ 7 ಚೈನ್ ಗ್ಯಾಪಲ್ಲಿ ನಾವು 8 ಸಿಂಗಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಈ ಥರ ಒಳಗಡೆ ಹೋಗಿ ದಾರ ಅಂತಂದು ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡು ಹೋಗಬೇಕು. 1, 2, 3, 4, 5, 6, 7, 8. ಸೊ ಒಟ್ಟು 8 ಸಿಂಗಲ್ ಕ್ರೋಶೆಟ್ನ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಬೀಡ್ ಮೇಲೆ 7 ಚೈನ್ ಹಾಕಿದ್ವಲ್ಲ, ಸೊ ಆ 7 ಚೈನ್ ಗ್ಯಾಪ್ಗೆ ನಾವು 8 ಸಿಂಗಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಸೊ ಇವಾಗ ಇದ್ರ ಪಕ್ಕದಲ್ಲಿ ಮತ್ತೆ ಒಂದು ಸರ್ತಿ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಲಾಕ್ ಮಾಡಿಕೊಂಡು ಇವಾಗ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಸೊ ಟರ್ನ್ ಮಾಡಿಕೊಂಡು ಒಂದು ಚೈನ್ನ ಹಾಕಿ ನೀಡಲಿಂದ ದಾರಾನ ಸ್ವಲ್ಪ ಮೇಲ್ ತೆಗಿಬೇಕು. ಸೊ ಮೇಲ್ ತೆಗೆದು ಇದಕ್ಕೆ ನಾನಿಲ್ಲಿ ಸ್ಮಾಲ್ ಬೀಡ್ಸ್ನ ಆ್ಯಡ್ ಮಾಡ್ತೀನಿ. ನೋಡಿ, ಈ ಥರದ್ದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡ್ಕೊತೀನಿ. ಸ್ಮಾಲ್ ಬೀಡನ್ನ ಆ್ಯಡ್ ಮಾಡಿ ಒಂದು ಸರ್ತಿ ನೀಡಲ್ ಮೇಲೆ ದಾರ ತೊಗೊಂಡು ಇಲ್ಲಿ 8 ಸಿಂಗಲ್ ಕ್ರೋಶೆಟ್ ಮಾಡಿತ್ತಲ್ಲ, ಸೊ ಆ ಹೋಲ್ ಗ್ಯಾಪಿಂದ ದಾರ ಅಂತಂದು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡಬೇಕು. ನೋಡಿ, ಈ ಥರ ಡಬಲ್ ಕ್ರೋಶೆಟ್ನ ಮಾಡಬೇಕು. ನೆಕ್ಸ್ಟು ಒಂದು ಚೈನ್ನ ಹಾಕಿ ಮತ್ತು ನೀಡಲ್ ಮೇಲಿಂದ ದಾರಾನ ತೆಗೆದು ಇನ್ನೊಂದು ಬೀಡನ್ನ ಆ್ಯಡ್ ಮಾಡಬೇಕು.
ಸೊ ಇದೇ ರೀತಿ ನೀಡಲ್ಗೆ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಡಬಲ್ ಕ್ರೋಶೆಟ್ನ ಹಾಕ್ಕೊಂಡು ಹೋಗಬೇಕು. ಡಬಲ್ ಕ್ರೋಶೆಟ್ ಆದಮೇಲೆ ಒಂದು ಚೈನ್ನ ಹಾಕಿ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಬೀಡನ್ನ ಆ್ಯಡ್ ಮಾಡಿ ಮತ್ತು ನೀಡಲ್ ಮೇಲೆ ಒಂದು ಸರ್ತಿ ದಾರ ತೊಗೊಂಡು ಪಕ್ಕದಲ್ಲಿರೋ ಹೋಲ್ ಗ್ಯಾಪಿಂದ ದಾರ ತಂದು ಡಬಲ್ ಕ್ರೋಶೆಟ್ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಸೊ ಇದೇ ರೀತಿ ನಾನಿಲ್ಲಿ 8 ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಪಕ್ಕದಲ್ಲಿರೋ ಹೋಲ್ ಗ್ಯಾಪಿಂದ ದಾರ ಅಂತಂದು ಸೊ ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು. ಸೊ ಇದೇ ರೀತಿ ಹಾಕಿ ಮತ್ತು ಒಂದು ಚೈನ್ ಹಾಕಿ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿ ಈ ಥರ. ಸೊ ಫ್ರೆಂಡ್ಸ್, ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಂಪ್ಲೀಟ್ ವೀಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಇಲ್ಲಿ ಇವಾಗ ನಾನು 7 ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಇನ್ನೊಂದು ಬೀಡನ್ನ ಆ್ಯಡ್ ಮಾಡಬೇಕು. ಸೊ 7 ಆಗಿದೆ. ಒಂದು ಚೈನ್ ಹಾಕ್ಕೊಂಡು ಮತ್ತು ಇನ್ನೊಂದು ಬೀಡ್ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿದ ಮೇಲೆ ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಸೊ ಹೋಲ್ ಗ್ಯಾಪಲ್ಲಿ ದಾರ ಅಂತಂದು ಸೊ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು. ಸೊ ಇವಾಗ ಎಂಡಲ್ಲಿ ಒಂದು ಚೈನ್ನ ಹಾಕ್ಕೊಂಡು ನಾನು ಇಲ್ಲಿ 3 ಚೈನ್ದು ಲಾಕ್ ಇತ್ತಲ್ವ, ಸೊ ಅಲ್ಲಿಗೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ. ಸೊ ಇಲ್ಲಿ ಲಾಕ್ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ನಾವು ಇದನ್ನು ಫ್ರಂಟ್ಗೆ ತಿರುಗಿಸ್ಕೋಬೇಕು. ನೋಡಿ ಈ ಥರ ಇದನ್ನು ಬಟ್ಟೆನ ಫ್ರಂಟ್ಗೆ ತಿರುಗಿಸ್ಕೋಬೇಕು ಈ ಥರ. ನೋಡಿ ತಿರುಗಿಸ್ಕೊಂಡು ಸೊ ಆವಾಗಲೇ ಒಂದು ಚೈನ್ ಹಾಕಿದ್ವಲ್ಲ, ಇವಾಗ 3 ಚೈನ್ ಹಾಕಿ 1 2 3 ಚೈನ್ ಹಾಕಿ, ಸೊ ಆಲ್ರೆಡಿ ಒಂದು ಚೈನ್ ಹಾಕಿದ್ವಲ್ಲ, ಸೊ ಅದಕ್ಕೆ ನಾವು ಆ ಹೋಲ್ ಗ್ಯಾಪಲ್ಲಿಂದ ದಾರ ಅಂತಂದು ಒಂದು ಲಾಕ್ನ ಮಾಡಬೇಕು. ಸೊ ಇದು ಪಿಕಾಟ್ ಥರ ಆಗುತ್ತೆ. ನೆಕ್ಸ್ಟು ಅದ್ರ ಪಕ್ಕದಲ್ಲಿ ಒಂದು ಚೈನ್ನ ಹಾಕಿ ನೋಡಿ, ಈ ಎರಡು ಬೀಡ್ಸ್ ಮಧ್ಯೆ ಒಂದು ಚೈನ್ ಹಾಕಿದ್ವಲ್ಲ, ಸೊ ಆ ಒಂದು ಸಿಂಗಲ್ ಚೈನಿಂದ ನಾವು ದಾರ ಅಂತಂದು ಲಾಕ್ ಮಾಡ್ಕೋಬೇಕು. ಸೊ ಇವಾಗ ಇಲ್ಲಿಂದ 3 ಚೈನ್ ಹಾಕಬೇಕು. 2 3 3 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಂದನೇ ನಾವು ಈ ಥರ ಲಾಕ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ 3 ಚೈನ್ ಹಾಕ್ಬಿಟ್ಟು ಸಿಂಗಲ್ ಕ್ರೋಶೆಟ್ ಎಲ್ಲ ಹಾಕಿದ್ವಲ್ಲ, ಅಲ್ಲಿಂದನೇ ಲಾಕ್ ಮಾಡಿಕೊಂಡ್ರೆ ಸೊ ಈ ಥರ ಪಿಕಾಟ್ಸ್ ಥರ ಕಾಣಿಸುತ್ತೆ ನಮಗೆ. ಸೊ ಮತ್ತೆ ಒಂದು ಚೈನ್ ಹಾಕಿ ಎರಡು ಬೀಡ್ ಮಧ್ಯೆ ಇರೋ ಹೋಲ್ ಗ್ಯಾಪಲ್ಲಿಂದ ದಾರ ಅಂತಂದು ಒಂದು ನಾಟು ಮತ್ತು 3 ಟೈಮ್ಸ್ 3 ಚೈನ್ನ ಹಾಕೋಬೇಕು. ಸೊ ಇದೇ ರೀತಿ ನಾನಿಲ್ಲಿ ಫುಲ್ ಆರ್ಚ್ಗೆ ಹಾಕ್ಕೊಂಡು ಹೋಗಿದ್ದೀನಿ. ಸೊ ಡಿಸೈನು ತುಂಬ ಈಸಿಯಾಗಿದೆ ಫ್ರೆಂಡ್ಸ್, ಒಂದೇ ಸ್ಟೆಪ್ಪಲ್ಲಿ ನಿಮಗೆ ಡಿಸೈನು ಕಂಪ್ಲೀಟಾಗಿ ಹೋಗಿಬಿಡುತ್ತೆ. ಸೊ ನೀವು ಕೂಡ ನಿಮ್ಮ ಸೀರೆಗೆ ಟ್ರೈ ಮಾಡಿ, ಒಂದೇ ಸ್ಟೆಪ್ಪಲ್ಲಿ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ಸೊ ಈ ಥರ ಒಂದು ಮಧ್ಯದಲ್ಲಿ ಬೀಡ್ ಇರೋದ್ರಿಂದ ಇನ್ನು ಹೈಲೈಟ್ ಆಗುತ್ತೆ, ಸೊ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ನಿಮ್ಮ ಸ್ಯಾರಿಗೆ ಟ್ರೈ ಮಾಡಿ.
As the afternoon, we lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be, we're gonna be two hearts running wild.
So ಇವಾಗ ಎಂಡ್ವರೆಗೂ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಎಂಡಲ್ಲಿ ಒಂದು ಚೈನ್ನ ಹಾಕ್ಕೊಂಡು ನೀಡಲ್ ಒಂದು ಚೈನ್ನ ಹಾಕಿ, ಸೊ ಈ ಹೋಲ್ ಗ್ಯಾಪಲ್ಲಿಂದ ದಾರ ಅಂತಂದು ಮತ್ತು 3 ಚೈನ್ ಹಾಕಿ ಒಂದು ಪಿಕೌಟ್ಸ್ನ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ಥರ ನನಗೆ ಎಂಡಲ್ಲಿ ಒಂದು ಪಿಕಾಟ್ಸ್ ಮಾಡಿದ್ದೀನಿ. ಸೊ ಇದನ್ನು ಇವಾಗ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಆರ್ಚ್ ಒಂದು ಕಂಪ್ಲೀಟ್ ಆಗಿದೆ. ಸೊ ಕಂಪ್ಲೀಟ್ ಆದಮೇಲೆ ನಾನಿಲ್ಲಿ ಲಾಕ್ ಮಾಡಿ ಮತ್ತು ಇಲ್ಲಿಂದ 5 ಚೈನ್ನ ಹಾಕ್ಕೊತೀನಿ. ಸೊ ನೋಡಿ, 5 ಚೈನ್ ಹಾಕಿ ನೆಕ್ಸ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ಮತ್ತು 3 ಚೈನ್, 3 ಚೈನ್ ಮತ್ತು 1 ಚೈನ್ ಹಾಕಿ ಮತ್ತೆ ಲಾಕ್ ಮಾಡ್ಕೊತೀನಿ ಬಟ್ಟೆಗೆ. ಸೊ ನೆಕ್ಸ್ಟು ಒಂದು ಬೀಡನ್ನ ಆ್ಯಡ್ ಮಾಡ್ಕೊತೀನಿ. ಸೊ ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್, ಸೊ ಬೀಡ್ ಲಾಕ್ ಮತ್ತು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಬಟ್ಟೆಗೆ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ಮತ್ತೆ ಒಂದು ಸರ್ತಿ ಒಂದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಒಂದು ಚೈನ್ ಹಾಕ್ಬಿಟ್ಟು ನಾನು ಲಾಕ್ ಮಾಡ್ಕೊತಿದ್ದೀನಿ. ಸೊ ಮತ್ತು ಇಲ್ಲಿಂದ 7 ಚೈನ್ನ ಹಾಕಿ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಸೊ ಬಟ್ಟೆನ ಟರ್ನ್ ಮಾಡಿ ಇಲ್ಲಿ ಫಸ್ಟ್ ಒನ್ ಅಲ್ಲ ಸೆಕೆಂಡ್ ಒನ್ ಲಾಕ್ಗೆ ಮತ್ತೆ ಲಾಕ್ ಮಾಡ್ಕೋಬೇಕು. ಸೊ ಲಾಕ್ ಮಾಡಿ ಮತ್ತು ಬಟ್ಟೆನ ಫ್ರಂಟ್ ಸೈಡ್ಗೆ ತಿರುಗಿಸ್ಕೋಬೇಕು. ಸೊ ತಿರುಗಿಸ್ಕೊಂಡು ಇಲ್ಲಿಂದ 8 ಸಿಂಗಲ್ ಕ್ರೋಶೆಟ್ನ ಹಾಕೋಬೇಕು. ನೋಡಿ, ಈ ಥರ 8 ಸಿಂಗಲ್ ಕ್ರೋಶೆಟ್ನ ನಾನಿಲ್ಲಿ ಮಾಡ್ಕೊತೀನಿ. ಸೊ 8 ಸಿಂಗಲ್ ಕ್ರೋಶೆಟ್ ಆದಮೇಲೆ ಇದನ್ನು ಪಕ್ಕದಲ್ಲಿ ಲಾಕ್ ಮಾಡ್ಕೋಬೇಕು. ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಬಟ್ಟೆನ ಮತ್ತೆ ಟರ್ನ್ ಮಾಡಿಕೊಂಡು ಸೊ ಒಂದು ಚೈನ್ನ ಹಾಕಿ ನೀಡಲಿಂದ ಸ್ವಲ್ಪ ದಾರನ ಮೇಲೆ ತಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ನೀಡಲ್ಗೆ ಒಟ್ಟಿಗೆ 4 ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ಥರ ಮಾಡಿಕೊಂಡ್ರೆ ಡಿಸೈನ್ ಹಾಕೋಕ್ಕೆ ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್. ಸೊ ನೋಡಿ, ಈ ಥರ ಬಿಗಿನರ್ಸ್ ಆದರೆ ಒಂದೊಂದೇ ಟ್ರೈ ಮಾಡಿ. ಸೊ ನಿಮಗೆ ಥ್ರೆಡ್ ಅಡ್ಡ ಬರುತ್ತೆ. ಸೊ ಬೇಗ ಬೇಗ ಆಗಬೇಕು ಅಂತ ಹೇಳಿದರೆ ಈ ಥರ ಒಂದೊಂದು ಟೈಮ್ಗೆ 4 ಬೀಡ್ಸ್ನ ಆ್ಯಡ್ ಮಾಡಿಕೊಂಡ್ರೆ ಡಿಸೈನ್ ಇನ್ನೂ ಬೇಗ ಕಂಪ್ಲೀಟಾಗಿ ಹೋಗುತ್ತೆ. ಸೊ ನೋಡಿ, ಇದೇ ಥರ ಒಂದು ಬೀಡ್ ಆ್ಯಡ್ ಮಾಡೋದು, ಡಬಲ್ ಕ್ರೋಶೆಟ್, ಮತ್ತು ಒಂದು ಚೈನ್ ಹಾಕಿ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದೇ ರೀತಿ ನಾನಿಲ್ಲಿ 8 ಬೀಡ್ಸ್ನ ಕಂಪ್ಲೀಟಾಗಿ ಈ ಆರ್ಚ್ಗೆ ಆ್ಯಡ್ ಮಾಡ್ಕೊತೀನಿ. ಸೊ ಈ ಥರ 8 ಬೀಡ್ಸ್ ಆದಮೇಲೆ ನಾನಿಲ್ಲಿ ಒಂದು ಚೈನ್ನ ಹಾಕಿಬಿಟ್ಟು 3 ಚೈನ್ ಲಾಕ್ಗೆ ಲಾಕ್ ಮಾಡ್ಕೊತೀನಿ. ಸೊ ಮತ್ತೆ ಇವಾಗ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಫ್ರಂಟ್ ಸೈಡ್ಗೆ ಟರ್ನ್ ಮಾಡಿ 3 ಚೈನ್ನ ಹಾಕ್ಕೊಂಡು, ಸೊ ನಾವು ಆವಾಗಲೇ ಒಂದು ಚೈನ್ ಹಾಕಿದ್ವಲ್ಲ, ಆ ಗ್ಯಾಪಲ್ಲಿಂದ ದಾರ ಅಂತಂದು ಒಂದು ಪಿಕೌಟ್ ಮಾಡಬೇಕು. ಸೊ ಲಾಕ್ ಮಾಡಿದರೆ ಈ ಥರ ಪಿಕೌಟ್ ಆಗುತ್ತೆ. ಮತ್ತು ಒಂದು ಚೈನ್ ಹಾಕಿ ಈ ಎರಡು ಬೀಡ್ ಮಧ್ಯದಲ್ಲಿರೋ ಹೋಲ್ ಗ್ಯಾಪಲ್ಲಿಂದ ದಾರ ಅಂತಂದು ಮತ್ತೆ ಒಂದು ಪಿಕೌಟ್ ಮಾಡ್ಕೋಬೇಕು. ಸೊ ನೋಡಿ, ಇದೇ ಥರ ಕಂಪ್ಲೀಟಾಗಿ ಆರ್ಚನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಡಿಸೈನ್ ನೋಡಿ ಫ್ರೆಂಡ್ಸ್, ಒಂದೇ ಸ್ಟೆಪ್ಪಲ್ಲಿ ಬೇಗ ಆಗೋಗ್ಬಿಡುತ್ತೆ. ಇದೇ ಥರ ನೀವು ಕೂಡ ನಿಮ್ಮ ಸೀರೆಗೆ ಟ್ರೈ ಮಾಡಿ. ಸ್ಟಾರ್ಟಿಂಗಲ್ಲಿ ನೀವು ಕಂಪ್ಲೀಟಾಗಿ ಒಂದು ಸ್ಟೆಪ್ನ ನೀಟಾಗಿ ಹಾಕೋದನ್ನು ನೋಡ್ಕೊಂಬಿಟ್ರೆ ಸೊ ತುಂಬ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದೇ ಥರ ನಾನು ಇಲ್ಲಿ 3 ಆರ್ಚನ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ 5 ಚೈನ್ ಹಾಕಿ ನೋಡಿ ಡಿಸೈನ್ ಈ ಥರ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಎಂಡಲ್ಲಿ ನಾನು ಒಂದು 2 ಚೈನ್ ಹಾಕಿ ಸೊ ದಾರನ ಕಟ್ ಮಾಡಿ ಈ ಥರ ನೀಡಲಿಂದ ಹೊರಗೆ ತೆಗೆದು ಲಾಕ್ ಮಾಡ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ಡಿಸೈನ್ ಎಷ್ಟು ನೀಟಾಗಿ ಬಂದಿದೆ. ಸೊ ನಾನು ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ. ನೋಡಿ, ನಾನಿಲ್ಲಿ 167 ದಾರನ ಯೂಸ್ ಮಾಡಿ ಕುಚ್ಚನ್ನ ಕಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಥರ ನೀವು ಕೂಡ ನೀಟಾಗಿ ಕುಚ್ಚನ್ನ ಕಟ್ಬಿಟ್ಟು ನಿಮ್ಮ ಸೀರೆಗೆ ಟ್ರೈ ಮಾಡ್ಬೋದು. So thank you for watching.